ಇದನ್ನ ಇಟ್ಕೊಂಡಿದ್ದೀನಿ. ಹಾಯ್ ಗಾಯ್ಸ್, ನಾನ್ ನಿಮ್ಮ ಹೈದರಾಬಾದ್ ಹುಡುಗ. ಏನಿಲ್ಲ ಏನಿಲ್ಲ ಸಿನಿಮಾದಲ್ಲಿ ಏನಿಲ್ಲ. ನಿಮ್ಮ ಹತ್ರ ಬುರ್ರೆ ಇದೆ, మొత్తం ఉంటుంది. ನಿಮ್ಮ ಹತ್ರ ಬುರ್ರೆ ಇಲ್ಲ, ಏನಿಲ್ಲ. ಸೊ ಓವರ್ ಆಲ್ గా ಸ್ಟೋರಿ ಏನು ಅಂದ್ರೆ, ನೀವು ಸತ್ಯವಾಗಿದ್ರೆ ಸಿನಿಮಾನ ಬಿಟ್ಬಿಟ್ಟು ಹೊರಗಡೆ ಹೋಗಿ ನಿಮ್ ಕೆಲಸ ಮಾಡು ಅಂತ ಹೇಳಿದ್ರು. ನೀವು ಸುಳ್ಳಾದ್ರೆ ಹೊರಗಡೆ ಹೋಗಿ ಸಿನಿಮಾ ನೋಡು ಅಂತ ಅವ್ರು ಹೇಳಿದ್ರು. ಅಂಡ್ ಹೀರೋ ಇಂಟ್ರಡಕ್ಷನ್, ಅವ್ರ ಮೇಲೆ ಅವರೇ ಬ್ಯಾನ್ ಮಾಡ್ಕೊಂಡು ಸಿನಿಮಾ ಸೀನ್ ముందుకు తీసుకుని పోయారు. That was thing. And ಇದರಲ್ಲಿ ಮೂವಿದಲ್ಲಿ ಕಾಮನ್ ವಿಷಯ ಇದೆ, ನ್ಯೂಟನ್ ಆಪಲ್, ನ್ಯೂಟನ್ ಆಪಲ್, ನ್ಯೂಟನ್ಗೆ ಆಪಲ್ ಬೇಕು, ಉಪ್ಪಿ ಸಾರಿಗೆ ಆಪಲ್ ಬೇಕು, ಆಡಮ್ ಯುಗೆ ಆಪಲ್ ಬೇಕು. ಅಂಡ್ ಇದರಲ್ಲಿ ಒಬ್ಬ ಡೈಲಾಗ್, ಸೂಪರ್ ಡೈಲಾಗ್ ಇದೆ. ಕಾಮದಲ್ಲಿ ಹುಟ್ಟಿರೋ ಮಗುಗೆ ನೀವು ಕಾಮ ತಪ್ಪಂತ ಹೇಳ್ತೀರಾ ಅಂತ ಹೇಳಿರೋದು. ಅಂಡ್ ಇನ್ನೊಂದು ವಿಷಯ, ಮುಂದ ಕಾಲದಲ್ಲಿ ನಿಮ್ದು ಜಾತಿ ಅಂತ ವಿಷಯ ಮರ್ಬಿಟ್ಟು 301 to 309 ಜಾತಿ ನಂಬರ್. ಓಕೆ, ನಿಮ್ ಜಾತಿ ವಿಷಯ, ನಿಮ್ ಜಾತಿ ಹೆಸರು ಮರ್ತು ಬಿಟ್ಟು 301 to 309 ಅಂತ ನಂಬರ್ ಇಟ್ಕೊಂಡು ನೀವು ಮುಂದಕ್ಕೆಲ್ಲಾಲಿ అనేటువంటి విషయం చెప్పారు. అండ్ ಈ ಮೂವಿನಲ್ಲಿ ಎರಡು ಮಿಸ್ಟೇಕ್ ಪಾಯಿಂಟ್ ಔಟ್ ಮಾಡಿದ್ದೀನಿ. ಆ ನಂಬರ್ ಮಿಸ್ ಆಗಿದೆ, ಜಾತಿ ನಂಬರ್ ಮಿಸ್ ಆಗಿದೆ ಒಂದು ಸೀನ್ದಲ್ಲಿ. ಅಂಡ್ ಇನ್ನೊಂದು ಸೀನ್ದಲ್ಲಿ ಉಪ್ಪಿ ಸಾರಿಗೆ ಕಾಟ್ ಮಾಡ್ತಾರೆ, ಅದನ್ನ ಮಿಸ್ ಆಗಿದೆ. ಬಟ್ ಓವರ್ ಆಲ್ నాకు ಸಿನಿಮಾ ಮೊತ್ತ ಮಿಸ್ ಆಗಿದೆ. ಏನ್ ಗೊತ್ತಿಲ್ಲ ನನ್ಗೆ, ಏನ್ ಗೊತ್ತಿಲ್ಲ, ನಾನು ಏನ್ ನೋಡಿದೀನಿ ಅಂತ ನನ್ನೇ ಗೊತ್ತಿಲ್ಲ. But thanks to Rajkumar and thanks to Puneeth Rajkumar. Right.
Bro, ಮೊದಲನೇದಾಗಿ ಇವತ್ತು UI cinema ನೋಡಿದ್ವಿ. ಉಪ್ಪಿ ಇಂಟೆಲಿಜೆನ್ಸ್ ಬ್ರೋ. ಏನಕ್ಕಂದ್ರೆ ಅವ್ರು ಸೂಪರ್ ಸಿನಿಮಾ ಆದ್ಮೇಲೆ ಅವಾಗಿದ್ದು ಟೆಕ್ನಾಲಜಿನೇ ಬೇರೆ, ಇವಾಗ ಪಾಪಿಗಳು ಜಾಸ್ತಿ ಉಟ್ಕೊಂಡ್ಬಿಟ್ಟವ್ರೆ. ಇವಾಗ ಸಮಾಜ ಹೆಂಗ್ ಹಾಳಾಗೈತೆ ಅಂದ್ರೆ, ಟೀಸರಲ್ಲೇ ನಿಮ್ಗೊಂದು ಗ್ಲಿಮ್ಸ್ ತೋರಿಸಿದ್ದಾರೆ, ಮಗ ನಮ್ ದೇಶದವರು ಮಂಗಳ ಗ್ರಹಕ್ಕೆ ಹೋದ್ರು ಅಂತ. ಅಲ್ಲಿ ನಾವು ಪಾತಾಳಕ್ಕೆ ಹೋಯ್ತಾ ಇದೀವಿ, ಅಷ್ಟು ಟೆಕ್ನಾಲಜಿ ಹಾಳಾಗೈತೆ ನಮ್ ದೇಶದಲ್ಲಿ. ಇನ್ನೊಂದು ವಿಷಯ ಬ್ರೋ, ನಾನು ಬರ್ದ್ಕೊಡ್ತೀನಿ ಬೇಕಾರೆ, ಉಪ್ಪಿ ಅವ್ರ ಸಿನಿಮಾನ ನೀವು rajamouli ಗೆ ತೋರಿಸಿ, Shankar ಗೆ ತೋರಿಸಿ, ಅವ್ರಿಗೂ ಈ ಸಿನಿಮಾ ಅರ್ಥ ಆಗಲ್ಲ. ನಮ್ಗೆ ಅರ್ಥ ಆಗಿರೋಷ್ಟು ಅರ್ಥ ಆಗಲ್ಲ ಬಿಡಿ. ಏಂತಕ್ಕಂದ್ರೆ ಕಲಿಯುಗದ ಕಲೆಗಾರ ನಮ್ಮ ಉಪ್ಪಿ ಅಣ್ಣ ಅಂದ್ರೆ ಅವ್ರ ಸ್ಕ್ರೀನ್ ಪ್ಲೇ ಮಾತ್ರ ಯಾರು ಮ್ಯಾಚ್ ಮಾಡೋಕ್ಕಾಗಲ್ಲ. ಎಲ್ಲ ಬಂದು ಈ ಸಿನಿಮಾ ನೋಡಿ, ನೆಕ್ಸ್ಟ್ ಲೆವೆಲ್ ಬ್ರೋ. ಉಪ್ಪಿಗೆ ಉಪ್ಪಿನೇ ಸಿರಿಸೆಟ್ಟಿ, ಅವ್ರನ್ನ ಯಾರು ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ. One and only master piece ನಮ್ಮ ಕನ್ನಡ ಸಿನಿಮಾದಲ್ಲಿ ಇರೋದು. ಒಂದೊಳ್ಳೆ ಹಾಲಿವುಡ್ ಸಿನಿಮಾ ನೋಡ್ಬೇಕು ಅಂದ್ರೆ ಬಂದು UI ನೋಡಿ.
ಎಲ್ಲ ಡೈರೆಕ್ಷನ್ಗಳ ಡೈರೆಕ್ಟರ್ಗಳ ಎಲ್ಲ ಡೈರೆಕ್ಷನ್ಗಳ ಡೈರೆಕ್ಟರ್ಗಳ ಅಪ್ಪ ಅಂದ್ರೆ one and only Upendra, god father ಅಂತ ಹೇಳ್ಬೋದು. ನಿಜವಾಗ್ಲೂ UI movie super ಆಗಿದೆ. ಉಪ್ಪಿಗಿಂತ ರುಚಿ ಇಲ್ಲ. ಉಪೇಂದ್ರನ ಅರ್ಥ ಮಾಡ್ಕೊಳ್ಳೋರು ಯಾರು ಇಲ್ಲ. ಯಾಕೆಂದ್ರೆ ಎಲ್ಲ ಆಡಿಯನ್ಸರಿಗೆ ತಲೆ ಹುಳ ಬಿಟ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಈ ಮೂವಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಇನ್ನೂ ಒಂದು ನಾಲ್ಕೈದು ಸಲ ನೋಡಬೇಕು. ಯಾಕೆಂದ್ರೆ ಅವ್ರು 10 ನಿಮಿಷದಲ್ಲಿ ಅರ್ಥ ಮಾಡ್ಕೋಬಹುದು ಅಂತ ಹೇಳಿದ್ದಾರೆ.
ಬ್ರೋ, ಕ್ಲೈಮ್ಯಾಕ್ಸ್ ಡಿಕೋಡ್ ಮಾಡಿ ಅಂದ್ರು.
ಆದ್ರೆ
ಇಲ್ಲ ಬ್ರೋ, ಫುಲ್ ಫಿಲಮೇ ಡಿಕೋಡ್ ಮಾಡಬೇಕು. ಏನಕ್ಕಂದ್ರೆ ಕೆಲವೊಂದು ಅರ್ಥ ಆಗಿಲ್ಲ. ಇವಾಗ ಮತ್ತೆ ಶೋಗೆ ಹೋಗ್ತೀನಿ, ಮತ್ತೆ ಶೋಗೆ ಬಂದು ಏನೇನು ಡಿಕೋಡ್ ಮಾಡ್ಬೇಕು ಅಂತ ಒಂದು ಪೇಪರಲ್ಲಿ ಬರ್ಕೊಂಬಂದು ಹೇಳ್ತಿದ್ದೀವಿ.
ನಿಜವಾಗ್ಲೂ ಖುಷಿ ಇದೆ. ಎಲ್ಲ ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡ್ಬೋದು, ಎಂಜಾಯ್ ಮಾಡ್ಬೋದು. ಮಾತಾಡೋ.
ಕ್ರಿಯೇಟಿವಿಟಿ ಲೆವೆಲ್ನ ಡೈರೆಕ್ಟರ್ ಅಲ್ಲಿ ತೋರ್ಸೋದ್ರೆ ಅದು ಉಪೇಂದ್ರ ಅವ್ರು ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕೆ 9 ವರ್ಷ ಆದ್ಮೇಲೆ ಫಿಲಮ್ ಡೈರೆಕ್ಷನ್ ಮಾಡೋರೆ. ಫಿಲಮ್ ಅಂತೂ ಸಕ್ಕದಾಗೈತೆ. ಬಟ್ ಏನಂದ್ರೆ ಜನ ಒಂದ್ ನಾಲ್ಕೈದು ಸಲ ನೋಡಿದ್ರೆ ಏನ್ ವಿಷಯ ಅವ್ರು ತೋರ್ಸೋರು ಅಂತ ಅರ್ಥ ಆಗುತ್ತೆ. ಏನಕ್ಕಂದ್ರೆ ಈ ಸಮಾಜದಲ್ಲಿ ನಡೀತಾ ಇರುವಂತ ಘಟನೆಗಳನ್ನ ಉಪ್ಪಿ ಅವರು ಜನರು ಅರ್ಥ ಮಾಡ್ಕೊಳ್ಳಿ ಅಂತ ಮಾಡಿರೋದೇ ಫಿಲಮ್ UI. UI ಅಂದ್ರೇನೆ ಉಪೇಂದ್ರ ಇಂಟೆಲಿಜೆನ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವರು ಪ್ರಜಾ ಪ್ರಭುತ್ವ ಹೆಂಗಿರ್ಬೇಕು ಅನ್ನೋದನ್ನ ಫಿಲಮ್ ಮುಖಾಂತರ ತೋರಿಸಿದ್ದಾರೆ. ಇದು ನೀವು ಯಾರೇ ನೋಡಿದ್ರು ಮೊದಲನೇ ಸಲಕ್ಕೆ ಅರ್ಥ ಆಗಲ್ಲ. ಒಂದ್ ನಾಲ್ಕೈದು ಸಲ ಬಂದು ನೋಡಿದ್ರೆ ಫಿಲಮು ನಿಮ್ಗೆ ಏನ್ ಸೂಕ್ಷ್ಮ ರೀತಿ ಮಾಡೋರು ಈ ಫಿಲಮು ಖಂಡಿತವಾಗೂ ಅರ್ಥ ಆಗುತ್ತೆ. ಉಪೇಂದ್ರ ಅವ್ರಿಗೆ ಹ್ಯಾಟ್ಸಪ್ ಅಂತ ಹೇಳಕ್ ಇಷ್ಟಪಡ್ತೀನಿ.
UI Upendra
sir, film ಒಂಚೂರು ಚೆನ್ನಾಗಿಲ್ಲ. ಫಿಲಮ್ ಒಂಚೂರು ಚೆನ್ನಾಗಿಲ್ಲ ಸರ್. ಫಿಲಮ್ ಒಂಚೂರು ಚೆನ್ನಾಗಿಲ್ಲ. ದಡ್ಡರಾಗಿರೋರು ಈ ಪಿಕ್ಚರ್ ಬಂದು ನೋಡ್ತಾರೆ. ಈ ತರ ಟ್ವಿಸ್ಟ್ ಸ್ಟಾರ್ಟಿಂಗ್ ಅಲ್ಲೇ ಕೊಟ್ಬಿಡೋರು ನಮ್ಮ ಬಾಸು.
ಉಪೇಂದ್ರ ಇಂಟೆಲಿಜೆನ್ಸ್ ಫುಲ್ ಭೇದ ಭಾವ ಇಲ್ಲ, ರಿಯಾಲಿಟಿ ಆಗಿ ತೆಗ್ದವ್ರೆ. ಫಿಲಮ್ ಚೆನ್ನಾಗೈತೆ, ಒಳ್ಳೆ ಕಾನ್ಸೆಪ್ಟ್, ನೋಡ್ಬೋದು.
ಈ ಫಿಲಮ್ನ 10 ಸಲ ನೋಡಿದ್ರು 10 ತರ ಅರ್ಥ ಆಗುತ್ತೆ ಸರ್. ಅದೇ ನಮ್ ರಿಯಲ್ ಸ್ಟಾರ್ ಸ್ಪೆಷಲಿ.
ಫೋಕಸ್ ಮಾಡ್ಬೇಕು, ರಿಯಾಲಿಟಿ ಆಗಿದೆ. ಜೈ ಉಪೇಂದ್ರ.